ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ. ಹಾಗೆ ಈ ವಿಡಿಯೋ ಏನಾದರೂ ಇಷ್ಟ ಆಯಿತು ಅಂದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ ಜೊತೆ ಕೂಡ ಈ ವಿಡಿಯೋನ ಶೇರ್ ಮಾಡಿ. ಹಾಗೆ ಹೇಗೆ ಅನ್ನಿಸ್ತು ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ ಹೇಳಿ, ಓಕೆ. ಹಾಗೆ ನಾಳೆ ಭಾನುವಾರ, ಇವತ್ತು ಶನಿವಾರ, ನಮ್ಮ ಮನೆಯಲ್ಲಿ ಸತ್ಯನಾರಾಯಣ ಪೂಜೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಸಿಂಪಲ್ಲಾಗಿ ನಮ್ಮ ಮನೆಯವ್ರನ್ನೇ ಕರೆದು ಅಷ್ಟೇ. ಹಾಗಾಗಿ ಒಂದು ಈ ಸತ್ಯನಾರಾಯಣ ಪೂಜೆಗೆ ಏನೇನು ಸಾಮಾನು ಬೇಕು ಎಲ್ಲ ತೊಗೊಂಡ್ಬರ್ಬೇಕು ಅಂತ ಈಗ ಹೊರಟಿದ್ದೀವಿ. ಮಳೆ ಕೂಡ ಬರ್ತಾ ಇದೆ, ತುಂಬ ಮಳೆ ಬರ್ತಾ ಇದೆ. ಇಷ್ಟು ದಿನ ಬಿಸಿಲಿತ್ತು, ಈಗ ಮತ್ತೆ ಇವತ್ತಿಂದ ಮಳೆ ಸ್ಟಾರ್ಟ್ ಆಗಿದೆ. ಒಂದೆರಡು ದಿನನಾದ್ರು ಇರಲಿಲ್ಲ ಅಂದರೆ ಚೆನ್ನಾಗಿರ್ತಿತ್ತು ನಮಗೂ ಪೂಜೆಗೂ. ಬಟ್ ಏನು ಮಾಡೋಕ್ಕಾಗೋದಿಲ್ಲ, ಮಳೆ ಬರ್ತಿದೆ, ಅದರಲ್ಲೇ ಹೋಗಿ ಬರಬೇಕು ಈಗ. ಹಾಗೆ ಮಧ್ಯಾಹ್ನದ ಮೇಲೆ ಪೇರೆಂಟ್ಸ್ ಮೀಟಿಂಗ್ ಕೂಡ ಇದೆ ನಮ್ಮ ಇಬ್ಬರು ಮಕ್ಕಳ ಸ್ಕೂಲಲ್ಲಿ ಕೂಡ, ಅಲ್ಲೂ ಕೂಡ ಹೋಗಿ ಬರಬೇಕು. ಎಲ್ಲನೂ ಒಂದೇ ದಿನ ಇದೆ. ಸೊ ಎಲ್ಲ ಕಡೆನೂ ಮ್ಯಾನೇಜ್ ಮಾಡ್ಕೊಂಡು ಈಗ ಹೋಗಬೇಕು. ಎಲ್ಲನೂ ಹೋಗಿ ಮಾರ್ಕೆಟ್ಗೆ ಫಸ್ಟು ಸಾಮಾನು ತೊಗೊಂಡು ಬಂದು ನಂತರ ಸ್ಕೂಲ್ಗೆ ಹೋಗಬೇಕು. ಹಾಗಿದ್ರೆ ಬನ್ನಿ ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತಿನ ದಿನ ಹೇಗೆ ಹೋಗುತ್ತೆ ಅಂತ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ.
ಫಸ್ಟು ಎಲ್ಲ ಮಾರ್ಕೆಟಿಗೆಲ್ಲ ಫಸ್ಟ್ ಹೋದ್ವಿ ನಾವು. ಮಾರ್ಕೆಟಿಗೆಲ್ಲ ಹೋಗಿ ನಂತರ ಏನೇನು ಬೇಕು, ಹೂ ಅಂತೂ ಮೊದಲೇ ತೊಗೊಂಡು ಬಂದಿದ್ವಿ ಮಾರ್ಕೆಟಿಂದ. ನಾನು ಹೋಲ್ಸೇಲ್ ಮಾರ್ಕೆಟ್ ತೋರಿಸಿದ್ನಲ್ಲ, ಅಲ್ಲಿಂದ ಮೊದಲೇ ತಂದಿದ್ದರು. ನಂತರ ಹಣ್ಣುಗಳು ಮತ್ತು ಪೂಜೆಗೆ ಸಾಮಾನು ಏನೇನು ಬೇಕು ಅಂತ ಭಟ್ರು ಏನು ಬರ್ಕೊಟ್ಟಿದ್ರು ಅದನ್ನೆಲ್ಲ ತೊಗೊಂಬರೋಣ ಅಂತ ಹೋಗಿದ್ವಿ. ಹಾಗೆ ಇಲ್ಲಿ ಫ್ಲವರ್ಸ್ ಎಲ್ಲ ಇತ್ತು. ಸೊ ಅದ್ರದ್ದು ಒಂದು ಕ್ಲಿಪ್ಪಿಂಗ್ ತೊಗೊಳ್ಳೋಣ, ತುಂಬ ಚೆನ್ನಾಗಿ ಕಾಣಿಸ್ತಿದೆ ತಾವರ ಹೂವು ಎಲ್ಲ ಅಂತ ಅಂದ್ಬಿಟ್ಟು ಅದ್ರದ್ದು ಕ್ಲಿಪ್ಪಿಂಗ್ ತೊಗೊಂಡೆ ನಾನು. ಈಗ ಶ್ರಾವಣ ಮಾಸ ಶುಕ್ರವಾರ ಈ ಥರ ಎಲ್ಲ ಪೂಜೆ ಇರೋದ್ರಿಂದ ಕಂಪಲ್ಸರಿ ಇಲ್ಲಿ ತಾವರೆ ಹೂವು, ಕೇದಿಗೆ ಹೂವು ಎಲ್ಲ ಸಿಗುತ್ತೆ. ಹಾಗೆ ನಂತರ ನಾವು ಸ್ಕೂಲೆಲ್ಲ ಮುಗಿಸ್ಕೊಂಡು ಬರೋಷ್ಟೊತ್ತಿಗೆ ನಮ್ಮ ಮಮ್ಮಿ ಕೂಡ ಮನೆಗೆ ಬಂದಿದ್ದರು. ಅವರು ಎಲ್ಲನೂ ಹೂವೆಲ್ಲ ತಂದಿದ್ವಲ್ಲ ಅದನ್ನೆಲ್ಲ ಹಾರ ಮಾಡ್ತಾಯಿದ್ರು. ಹಾಗೆ ನಮ್ಮ ಕಾಕಿ ಕೂಡ ಬಂದಿದ್ದರು. ಕಾಕಿ ಅಂತಂದರೆ ಹಸ್ಬೆಂಡ್ ಅವರ ಅಕ್ಕ, ಅವರು ಕೂಡ ಬಂದು ನಮಗೆ ಹೆಲ್ಪ್ ಮಾಡೋದಕ್ಕೆ ಅಂತ ಬಂದಿದ್ದರು. ಅವರು ಸಂಜೆನೆ ಬಂದು ಇಬ್ಬರೂ ಹೂವಿನ ಹಾರ ಎಲ್ಲ ಮಾಡಿ ರೆಡಿ ಮಾಡ್ತಾಯಿದ್ರು. ಇಲ್ಲಿ ಒಂದು ಸೈಡು ನಮ್ಮ ಪಪ್ಪನೂ ನೈಟ್ ಬಂದರು, ನಮ್ಮ ಮಮ್ಮಿ ಮಧ್ಯಾಹ್ನ ಬಂದರು, ಪಪ್ಪ ನೈಟು ಡ್ಯೂಟಿ ಮುಗಿಸ್ಕೊಂಡು ಬಂದರು. ಅವರು ಕೂಡ ಮಂಟಪ ಎಲ್ಲ ರೆಡಿ ಮಾಡ್ತಿದ್ದಾರೆ ಸತ್ಯನಾರಾಯಣ ಪೂಜೆಗೆ.
ಹಾಯ್ ಮಾಡ್ರಿ, ಹಾಯ್
ಹಾಯ್ ಹಾಯ್.
ಪಾಪಾ, ಪಾಪಾ हाय.
ಹಾಯ್ ಮಾಡಿ.
<laughs> तसं नाही करा अनमोल, ನಾ ವಿಡಿಯೋ ಕರಾಲ ಇತ್ತ.
ಸೆಲ್ಫಿ.
ಮೇ ಮೇ ಹಾಯ್.
ಅದು ನಾವು ಶಿವಮೊಗ್ಗದಲ್ಲಿದ್ದಾಗ ನಮ್ಮ ಪಪ್ಪ ಕನ್ನಡ ಸಾಹಿತ್ಯ ಸಮ್ಮೇಳನ ಇತ್ತು, ಅಲ್ಲಿ ಹೋಗಿದ್ವಿ ನಾವು. ಅಲ್ಲಿ ಹೋದಾಗ ನಾವಿನ್ನೂ, ನಾನು 6th standard ಏನೋ 7th standard ಅಂತ ಅನಿಸುತ್ತೆ ನಾನು. ಆವಾಗ ನಾವು ಕನ್ನಡ ಸಾಹಿತ್ಯ ಸಮ್ಮೇಳನ ಇದ್ದಾಗ ಹೋದಾಗಲ್ಲಿ ಅಲ್ಲಿ ಇಟ್ಟಿದ್ದರು ಈ ಥರ ಎಲ್ಲ ಬೀಟೆ ಮರದ್ದು ಅದೆಲ್ಲನೂ ಈ ಥರ ಮಂಟಪ ಇಟ್ಟಿದ್ದರು. ಈ ಥರ ಚೀಟಿ ಕಟ್ಟೋದು ತಿಂಗಳು ತಿಂಗಳಿಗೆ, ಆ ಥರ ಕಟ್ಟಿ ನಮ್ಮ ಪಪ್ಪ ತೊಗೊಂಡಿದ್ದು ಇದನ್ನು ಬೀಟೆದು. ತುಂಬ ಹಳೇದಿದು, ಇನ್ನೂ ಎಷ್ಟು ಚೆನ್ನಾಗಿದೆ. ನಮ್ಮ ಮನೇಲೇ ಇರುತ್ತೆ ಇದು ಆಲ್ಮೋಸ್ಟು. ನಾವು ಸತ್ಯನಾರಾಯಣ ಪೂಜೆ ಮಾಡಿದಾಗೆಲ್ಲ ಇದನ್ನೇ, ನಮ್ಮ ಮನೆ ಓಪ್ನಿಂಗಲ್ಲಿ ಕೂಡ ಇದನ್ನೇ ನಾವು ಯೂಸ್ ಮಾಡಿ ಸತ್ಯನಾರಾಯಣ ಪೂಜೆ ಮಾಡಿದ್ದು ಮಂಟಪ. ಇಲ್ಲಿ ಬೆಳಗಾವಲ್ಲಿ ಈ ಥರದ್ದೆಲ್ಲ ಮಂಟಪ ಸಿಗೋದಿಲ್ಲ, ಬೇರೆ ಥರನೇ ಇರುತ್ತೆ ಅದು. ಬರೀ ಮಣೆ ಥರ ಬರುತ್ತಲ್ಲ ಆ ಥರ ಇರುತ್ತೆ.
ತುಂಬ ಜನ ಕೇಳ್ತಾಯಿದ್ರು ನಮ್ಮ ಮನೆಗೆ ಬಂದವರು ಕೂಡ, ಎಲ್ಲಿಂದ ತೊಗೊಂಡ್ರಿ ಏನು ಅಂತಂದ್ಬಿಟ್ಟು. ತುಂಬ ಜನಕ್ಕೆ ಇಷ್ಟ ಆಯಿತು ಕೂಡ. ಅದನ್ನೆಲ್ಲ ಬೇಕಾದರೆ ಪಾರ್ಟ್ಸ್ ಹಿಂಗೆ ತೆಗೆದಿಡ್ಬೋದು, ಆ ಥರ ಇದೆ ಇದು. ನಂತರ ಅದನ್ನೆಲ್ಲ ಜೋಡಿಸಿ ನೆಕ್ಸ್ಟ್ ಇದು ಮಾರನೇ ದಿನದ ಲಾಗು. ನಂತರ ಎಲ್ಲ ಜೋಡಿಸಿ ಆದಮೇಲೆ ಬೆಳಗ್ಗೆ ಮಂಟಪ ಎಲ್ಲ ಇಟ್ಟು ರೆಡಿ ಮಾಡ್ತಿದ್ದಾರೆ ಪಪ್ಪನೂ ಹಾಗೆ ನಾನು ಎಲ್ಲ ರೆಡಿ ಮಾಡ್ತಾಯಿದ್ವಿ. ಬಳೆ ಕಂಬ ಎಲ್ಲ ಪಪ್ಪ ಮೊದಲೇ ಕಟ್ಟಿದ್ರು, ಹೂವು ತೋರಣ ಎಲ್ಲ ಕಟ್ಟಿ ರೆಡಿ ಮಾಡಿದರು ಪಪ್ಪ ಅಮ್ಮಿ ಎಲ್ಲ. ಹಾಗೆ ಒಂದು ಸ್ವಲ್ಪ ತುಳಸಿ ಹಾರ ಏನಿತ್ತು ಅದು ಸ್ವಲ್ಪ ಇದು ಮಾಡ್ತಾಯಿದ್ವಿ ಅಷ್ಟೇ. ನಂತರ ಮಂಟಪಕ್ಕೆಲ್ಲ ರಂಗೋಲಿ ಎಲ್ಲ ಹಾಕಬೇಕಿತ್ತಲ್ಲ, ಅದನ್ನೆಲ್ಲ ಕ್ಲೀನಾಗಿ ಒರೆಸ್ಕೊಂಡು ಒಂದು ಸತಿ ಮತ್ತೊಂದು ಸತಿ ಮೊದಲೇ ಎಲ್ಲ ನೆಲ ಒರೆಸ್ಕೊಂಡು ಮನೆದೆಲ್ಲ ಏನೇನು ಕೆಲಸ ಇತ್ತು ಎಲ್ಲ ಮುಗಿಸ್ಕೊಂಡು ನಂತರನೇ ಇಲ್ಲಿ ಮಂಟಪದೆಲ್ಲ ಕೆಲಸ ಮಾಡ್ತಿದ್ದು. ಫಸ್ಟು ರಂಗೋಲಿನೆಲ್ಲ ಹಾಕಿ ದೇವರಿಗೆ ಕುಂಕುಮ ಅರ್ಶಿನ ಎಲ್ಲ ಹಚ್ಚಿ ರೆಡಿ ಮಾಡಿ ಇಡ್ತಾಯಿದ್ದೀನಿ ನಾನು. ನೋಡ್ತಾ ಇರ್ಬೋದು, ಈ ಥರ ನಾವು ರೆಡಿ ಮಾಡಿದ್ವಿ ಸತ್ಯನಾರಾಯಣ ಪೂಜೆಗೆಲ್ಲನೂ. ನಂತರ ಇಲ್ಲಿ ಅಷ್ಟೊತ್ತಿಗೆ ಎಲ್ಲ ಮಮ್ಮಿ ಎಲ್ಲ ತಿಂಡಿ ಮಾಡಿದರು, ಉಪ್ಪಿಟ್ಟು ಮಾಡಿದರು ಮಮ್ಮಿ ತಿಂಡಿ. ನಾನು ನನ್ನ ಹಸ್ಬೆಂಡ್ ಇಬ್ಬರೂ ಸತ್ಯನಾರಾಯಣ ಪೂಜೆ ಇರೋದ್ರಿಂದ ಪೂಜೆ ಆಗೋವರೆಗೂ ಏನು ತಿನ್ನಬಾರ್ದಿತ್ತಲ್ಲ, ಉಪವಾಸ ಇದ್ವಿ ನಾವು. ಮಮ್ಮಿಗೆ ಹೇಳಿದ್ದೆ ನಾನು, ತಿಂಡಿ ಮಾಡಿಬಿಡ್ರಿ ಮಮ್ಮಿ ಅಂತಂದ್ಬಿಟ್ಟು ಮಮ್ಮಿನೇ ತಿಂಡಿ ಮಾಡ್ತಾಯಿದ್ರು. ಪಪ್ಪ ಇಲ್ಲೆಲ್ಲ ಮಂಟಪ ಎಲ್ಲ ರೆಡಿ ಮಾಡಿ ನಂತರ ಇಲ್ಲಿ ಸೋಫಾ ಗಿಫಾ ಎಲ್ಲ ಹೊರಗಡೆ ಇಟ್ಟಿದ್ವಿ. ಇಲ್ಲಿ ನಮ್ಮ ಅನ್ಮೋಲ್ ಚೆಸ್ ಅಂದರೆ ತುಂಬಾ ಇಷ್ಟ, ತುಂಬ ಚೆನ್ನಾಗಿ ಆಡ್ತಾನೆ ಅವನು. ನಮ್ಮ ಪಪ್ಪನ ಜೊತೆ ಆಡ್ತಾ ಕೂತಿದ್ದ ಅವನು ಕೂಡ ಹೊರಗಡೆ. ಇದು ನಮ್ಮ ಅನುಪ ದೊಡ್ಡ ಮಗ ವೀಡಿಯೋ ಮಾಡಿರೋದು. ಹೀಗೆ ತುಂಬ ಶೇಕ್ ಮಾಡಿಬಿಟ್ಟಿದ್ದಾನೆ ಅವನು. ತುಂಬ ಅಂದರೆ ತುಂಬ ಚೆನ್ನಾಗಿ ಆಡ್ತಾನೆ ಅವನು, ಎಲ್ಲರಿಗೂ ಸೋಲಿಸ್ತಾನೆ, ಅಷ್ಟು ಚೆನ್ನಾಗಿ ಆಡ್ತಾನೆ ಅವನು. ನಂತರ ಅದಾದ ನಂತರ ಇಲ್ಲೆಲ್ಲ ರೆಡಿ ಮಾಡ್ತಾ ಇದ್ನಲ್ಲ, ಅಷ್ಟೊತ್ತಿಗಾಗಲೇ ಇವ್ರ ಅಕ್ಕ ತಂಗಿ ಇಬ್ಬರು ಬಂದರು, ಹಸ್ಬೆಂಡ್ ಅವ್ರ ಅಕ್ಕ ತಂಗಿ. ಅಕ್ಕ ಮನೆಗೆ ಹೋಗಿದ್ದರು ರಾತ್ರಿಯೇ, ಅವರು ಎಲ್ಲ ನಮಗೆ ಇಲ್ಲಿ ಹೂವಿನ ಹಾರ ಎಲ್ಲ ರೆಡಿ ಮಾಡಿಕೊಟ್ಟು ನಂತರ ಅವ್ರು ಹೋಗಿದ್ದರು ನೈಟು. ನಂತರ ಮಾರನೇ ದಿನ ಬೆಳಗ್ಗೆ ಅವ್ರ ತಂಗಿ ಕೂಡ ಬಂದರು. ಅವರು ಘಟಪ್ರಭಾದಲ್ಲಿರ್ತಾರೆ, ಅವರು ಕೂಡ ಬಂದರು. ಅವರು ಇವರೆಲ್ಲ ಒಟ್ಟಿಗೆ ಬಂದರು. ಅವರು ಕೂಡ ಅವ್ರದ್ದು ಮನೆ ಹತ್ರ ತುಂಬ ಎಲ್ಲ ಗಾರ್ಡನಿಂಗ್ ಎಲ್ಲ ಮಾಡಿದ್ದಾರೆ, ತುಂಬ ಇಷ್ಟ ಅವ್ರಿಗೂ ಗಿಡ ಎಲ್ಲ ಹಾಕೋದು. ಸೊ ಅವರು ತುಂಬ ಹೂವು ಸಂಪಿಗೆ ಹೂವಿನ ಮರ ಎಲ್ಲ ಇದೆ ಅಂತೆ. ಸಂಪಿಗೆ ಹೂವು ಮತ್ತು ದಾಸವಾಳದ ಹೂವು ಎಲ್ಲ ತೊಗೊಂಡು ಬಂದಿದ್ದರು. ಮತ್ತು ತುಳಸಿ ಕೂಡ ತಂದಿದ್ದರು. ಮಮ್ಮಿನೂ ತುಳಸಿ ತೊಗೊಂಡು ಬಂದಿದ್ದರು ಮುಂಚೆನೇ. ನಾವು ಗರಿಕೆ ಮತ್ತು ಹೂವು ಅಷ್ಟೇ ತಂದಿದ್ವಿ, ಮಮ್ಮಿ ತುಳಸಿ ತರ್ತಾರೆ ಅಂತ ಹೇಳಿದ್ರಿಂದ. ಮತ್ತು ಇವರು ಎಲ್ಲ ಹೂವು ಎಲ್ಲ ತೊಗೊಂಡು ಬಂದಿದ್ದರು. ಮತ್ತು ಅದನ್ನೇ ನಾನು ಕೇಳ್ತಾ ಇದ್ದೆ, ಸಂಪಿಗೆ ಹೂವು ನಿಮ್ಮ ಮರದ್ದ ಅಂತಂದ್ಬಿಟ್ಟು. ನಂತರ ಇಲ್ಲಿ ಒಂದು ಸೈಡು ನಾನು ಪಂಚಾಮೃತ ಎಲ್ಲ ರೆಡಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇದನ್ನೆಲ್ಲ ಇವರ ತಂಗಿ ಮಗಳು ವೀಡಿಯೋ ಮಾಡಿರೋವಂಥದ್ದು. ಅವಳ ಹೆಸರು ಸೋನು ಅಂತಂದ್ಬಿಟ್ಟು. ಅವಳೇ ವೀಡಿಯೋಗ್ರಾಫರ್ ಆಗಿದ್ಲು ಅವತ್ತಿನ ದಿನ. ಅವಳಂತಲ್ಲ, ಆಲ್ಮೋಸ್ಟ್ ಎಲ್ಲರೂ ಮನೇಲಿ ಯಾರ್ಯಾರಿದ್ದಾರೆ ಪ್ರತಿಯೊಬ್ಬರು ಹೆಲ್ಪ್ ಮಾಡಿದ್ದಾರೆ. ಪ್ರತಿಯೊಬ್ಬರು ವೀಡಿಯೋ ಮಾಡೋದಕ್ಕೆ ಪ್ರತಿಯೊಬ್ಬರು ಅವ್ರಿಗಾದಷ್ಟು ವೀಡಿಯೋ ಮಾಡಿ ಮಾಡಿ ಕೊಟ್ಟಿದ್ದಾರೆ ನನಗೆ. ಇಲ್ಲಿ ಪಂಚಾಮೃತಕ್ಕೆಲ್ಲ ರೆಡಿ ಮಾಡಿ ಇಡ್ತಾಯಿದ್ದೀನಿ ನಾನು. ಅವ್ರ ಪೂಜಾರಿ ಹೇಳಿದರು ಪಂಚಾಮೃತ ಪ್ರಸಾದ ಎಲ್ಲ ರೆಡಿ ಮಾಡಿಟ್ಟಿರಿ ಅಂತ. ಸ್ವಲ್ಪ ವಯಸ್ಸಾಗಿದ್ದರಿಂದ ನಾವೇ ಎಲ್ಲ ಸ್ವಲ್ಪ ರೆಡಿ ಮಾಡಬೇಕಿತ್ತು. ಅವರು ಬಂದು ಪೂಜೆ ಮಾಡ್ತೀನಿ ಅಂತ ಹೇಳಿದರು. ಹಾಗಾಗಿ ಮತ್ತು ಈ ಟೈಮಲ್ಲಂತೂ ಪೂಜಾರಿಗಳು ಸಿಗೋದೇ ಕಷ್ಟ ಅಲ್ವಾ. ಹಾಗಾಗಿ ಮತ್ತು ಬ್ರಾಹ್ಮಣರು ಹತ್ರನೇ ಸತ್ಯನಾರಾಯಣ ಪೂಜೆ ಮಾಡಿಸ್ಬೇಕು ಅಂತ ಅವ್ರನ್ನೇ ಹುಡ್ಕೊಂಡು ಹೋಗಿದ್ವಿ ನಾವು. ನಂತರ ಇವರೇ ಅವ್ರ ತಂಗಿ, ಇದು ನೋಡ್ತಿದ್ದೀರಲ್ಲ ಹಸ್ಬೆಂಡ್ ಅವ್ರ ತಂಗಿ ಇವರೇ. ನಂತರ ಇವರು ಸಕ್ಕರೆ ಕೂಡ ತೊಗೊಂಬಂದಿದ್ರು ಅವರು. ಇದರಿಂದ ಅವರು ಹೊಲದಲ್ಲಿ, ಊರಲ್ಲಿ ಹೊಲದಲ್ಲಿ ಇದನ್ನು ಕಬ್ಬನ್ನ ಬೆಳೀತಾರವರು. ಆ ಕಬ್ಬನ್ನ ಬೆಳೆದು ಮಿಷನಿಗೆ ಅಲ್ಲಿ ಇದಕ್ಕೆ ಫ್ಯಾಕ್ಟ್ರಿಗೆ ಕೊಡ್ತಾರಲ್ಲ, ಶುಗರ್ ಫ್ಯಾಕ್ಟ್ರಿಗೆ, ಅಲ್ಲಿಂದ ತಂದಿದ್ದು ಶುಗರ್ ತೊಗೊಂಡು ಬಂದಿದ್ರು ಅವರು. ಅದನ್ನೇ ನಾನು ಹೇಳ್ತಾ ಇದ್ದೀನಿ ನಮ್ಮ ಕಾಕಿಗೆ, ಕಾಕಿ ನೀವು ಹಿಡ್ಕೊಳ್ರಿ ತೋರಿಸ್ರಿ ಅಂದರೆ ಇಲ್ಲ ನಾನು ತೋರಿಸಲ್ಲ ಅಂತಿದ್ರು. ಸೊ ಅದಕ್ಕೆ ನಾನೇ ಹೇಳ್ತೀನಿ ತೊಗೊಳ್ರಿ ಹಂಗಾದ್ರೆ ಅಂತಂದ್ಬಿಟ್ಟು ನಾನೇ ಹೇಳ್ತಾ ಇದ್ದೆ, ನಮ್ಮ ಕಾಕಿ ತೊಗೊಂಡು ಬಂದಿದ್ದಾರೆ ಇದನ್ನು ಅಂತಂದ್ಬಿಟ್ಟು. ಈಗ ಅಲ್ಲಿ ನಮ್ಮ ಅತ್ತೆ ಕೂಡ ಏಲಕ್ಕಿ ಎಲ್ಲ ಕುಟ್ಟಿ ಪುಡಿ ಮಾಡಿ ಕೊಡ್ತಾಯಿದ್ದಾರೆ. ಒಬ್ಬೊಬ್ಬರು ಒಂದೊಂದು ಎಲ್ಲರೂ ಪ್ರತಿಯೊಬ್ಬರೂ ಹೆಲ್ಪ್ ಮಾಡಿ ಕೊಟ್ಟಿದ್ದರು. ನಾನು ಪ್ರಸಾದಕ್ಕಷ್ಟೇ ಕೇಸರಿ ಭಾತ್ ಏನಿತ್ತು ಅದನ್ನು ಮಾಡಿದೆ. ಅದನ್ನು ಕೂಡ ನಮ್ಮ ಕಾಕಿ ಹೆಲ್ಪ್ ಮಾಡಿದರು. ನಮ್ಮ ಮಮ್ಮಿನೂ ಎಲ್ಲ ಈರುಳ್ಳಿ ತರಕಾರಿ ಎಲ್ಲ ಕಟ್ ಮಾಡಿ ಅವರು ಎಲ್ಲ ರೆಡಿ ಮಾಡಿ ಇಟ್ಟಿದ್ದರು. ಪ್ರತಿಯೊಬ್ಬರು ಪ್ರತಿಯೊಂದೊಂದು ಒಂದು ಕೆಲಸ ಎಲ್ಲ ಮಾಡಿ ಎಲ್ಲ ರೆಡಿ ಮಾಡಿದರು. ಅಡುಗೆ ಒಟ್ಟು ಪೂಜೆ ಮಾಡೋ ಅಷ್ಟೊತ್ತಿಗೆ ಎಲ್ಲ ಮಾಡಿ ರೆಡಿಯಾಗಿತ್ತು. ಆದರೆ.
ಎಲ್ಲ ಹಂಗಾರ ಈಗ ಈಗ ದೊಡ್ಡದಂದ್ರೂ ಸ್ವಲ್ಪ ಅಳತಿ ಮಾಡೇ ಮಾಡ್ತೇನೆ.
ನಾ ಅಳ್ತೇನೆ.
ಸ್ವಲ್ಪ ಸಣ್ಣ ಇದ್ರೆ ಹಂಗ ಪಟ ಪಟ ಮಾಡ್ಬಿಡ್ತೇನೆ.
ದೊಡ್ಡದು.
ತಗೊಂಡ್ಬಿಡ್ರಿ, ಹಾ, 1 ಕಿಲೋ.
ತನ್ನಿ ಹಾಯ್.
ಮತ್ತೆ ಇದು ಸ್ವಲ್ಪ ಸಕ್ಕರೆ ಹಾಕ್ತೇವೆ, ಇದಕ್ಕೆ ಏಲಕ್ಕಿ ಏನು ಹಾಕಿಲ್ಲ. ಅದನ್ನು ಹಾಕೋದೆ.
ಈಗ ಇಲ್ಲಿ ಪೂಜಾರಿ ಕೂಡ ಬಂದಿದ್ರು ಅವರು. ಅವ್ರು ಬಂದಮೇಲೆ ಪೂಜೆ ಎಲ್ಲ ಸ್ಟಾರ್ಟ್ ಆಯಿತು. ಪೂಜೆಗೆ ಕುತ್ಕೊಂಡು ಪೂಜೆ ಎಲ್ಲ ಸ್ಟಾರ್ಟ್ ಮಾಡಿದ್ರು ಅವರು. ಫಸ್ಟು ಪ್ರತಿಯೊಂದಕ್ಕೂ ಎಲ್ಲನೂ ಪೂಜೆ ಮಾಡಿ ನಂತರನೇ ಸತ್ಯನಾರಾಯಣ ಕತೆ ಓದೋಕ್ಕೆ ಸ್ಟಾರ್ಟ್ ಮಾಡಿದರು.
ಸಮರ್ಪಿತ ಅತ್ರ ಗಾಯತ್ರಿ ಸಾವಿತ್ರಿ ಶಾಂತಿ ಕರಿತ ಆಯಾಂತು ದೇವ ಪೂಜಾರ್ಥೆ ಅಭಿಷೇಕ. ಉಪವೀತ ವಸ್ತ್ರಂ ಸಮರ್ಪಯಾಮಿ. ವಸ್ತ್ರೋಪಮ ನಿತ್ಯ ಮಾಡೋದ್ರಿಂದ ಸಿಗ್ತಾವ. ಯಾವ ವ್ರತ ಪೂಜಾ ಮಾಡ್ಬೇಕಾದ್ರೆ ಲಘು ತ್ವರಿತವಾಗಿ ಈ ಭಗವಂತ ಒಬ್ಬ ಮುದುಕನ ವೇಷ ತಗೊಂಡು ಅವನ ಮುಂದೆ ಬಂದು ನಿಂದಿರ್ತಾನೆ. ಏನಪ್ಪಾ ಬ್ರಾಹ್ಮಣ, ಯಾಕೆ ದುಃಖ ಪಡ್ಲಿಕತ್ತೀನಿ ಅಂತ ಕೇಳ್ತಾನೆ. ಅವಾಗ ಅವ್ನು ಹೇಳ್ತಾನೆ, ನಾನು ತೀರ್ ಬಡವಿದ್ದೀನಿ, ದಿನಾಲೂ ನಾ ಭಿಕ್ಷಾ.
ಪೂಜಾರಿಗಳು ಕೂಡ ತುಂಬ ಚೆನ್ನಾಗಿ ಪೂಜೆ ಮಾಡಿದರು ಅವರು. ಹಾಗೆ ಕತೆ ಕೂಡ ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದರು. ಒಬ್ಬೊಬ್ಬರು ಬರೀ ಬುಕ್ಕನ್ನು ಓದ್ತಾರೆ, ಆದರೆ ಇವರು ಜನರಲ್ಲಾಗಿ ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿ ಎಲ್ಲನೂ ಹೇಳಿದರು ಅವರು. ತುಂಬ ಚೆನ್ನಾಗಿ ಅನಿಸ್ತು ಕತೆ ಕೂಡ ಕೇಳೋದಕ್ಕೆ. ಹಾಗೆ ಅವ್ರು ಪೂಜೆ ಮಾಡಿದ್ದು ಕೂಡ ತುಂಬಾ ಚೆನ್ನಾಗಿತ್ತು. ಅವ್ರ ಪೂಜೆನೆಲ್ಲ ಮುಗಿಸಿದ ನಂತರ ಪ್ರಸಾದ ಎಲ್ಲ ಕೊಟ್ಟರು. ನಂತರ ಒಂದಷ್ಟು ನಾವು ಫೋಟೋಸ್ನೆಲ್ಲ ತೊಗೊಂಡ್ವಿ. ತುಂಬಾ ಚೆನ್ನಾಗಿ ಫನ್ ಕೂಡ ಮಾಡಿದ್ವಿ ನಾವು. ಹಾಗೆ ಪೂಜೆಯೂ ಕೂಡ ತುಂಬಾ ಚೆನ್ನಾಗಾಯಿತು. ತುಂಬ ಖುಷಿಯಾಗಿ ಎಲ್ಲರಿದ್ವಿ. ಹಾಗೆ ಅಡುಗೆ ಕೂಡ ಎಲ್ಲ ರೆಡಿಯಾಗಿತ್ತು. ಈಗೇನೋ ಒಂದಷ್ಟು ಫೋಟೋಗಳನ್ನೆಲ್ಲ ತೊಗೊಂಡು ನಂತರ ಊಟ ಗೀಟ ಮಾಡೋಣ ಅಂತ ಅಂದ್ಕೊಂಡು ಒಂದಷ್ಟು ವೀಡಿಯೋಸ್ನ ಮಾಡ್ಕೊಂಡು ಒಂದಷ್ಟು ಫೋಟೋಗಳನ್ನೆಲ್ಲ ತೊಗೊಂಡಿದ್ದೀವಿ. ನೋಡ್ಬೋದು, ಫೋಟೋಸ್ನ ಕೂಡ ನಾನು ಆ್ಯಡ್ ಮಾಡಿದ್ದೀನಿ ಲಾಸ್ಟಲ್ಲಿ. ಲಾಸ್ಟ್ವರೆಗೂ ಲಾಗ್ನ ಸ್ಕಿಪ್ ಮಾಡದೆ ನೋಡಿ, ನಿಮಗೂ ಇಷ್ಟ ಆಗುತ್ತೆ ಇವತ್ತಿನ ಲಾಗು. ಇದಾದ ನಂತರ ಮನೆ ಹತ್ರನೇ ಇದ್ರಲ್ಲ, ಮನೆ ನಮ್ಮ ಏರಿಯಾದಲ್ಲಿ ಯಾರ್ಯಾರಿದ್ದಾರೆ ಅವ್ರಿಗೆಲ್ಲ ಪ್ರಸಾದಕ್ಕೆ ಅಂತ ಕರೆದಿದ್ವಿ. ಅವರು ಕೂಡ ಒಬ್ಬೊಬ್ಬರಾಗೆ ಬಂದು ಪ್ರಸಾದ ಎಲ್ಲ ತೊಗೊಂಡು ಹೋದರು ಅವರು ಕೂಡ.
ಹಾಗೆ ಇದು ಪೂಜೆ ಆದ ನೆಕ್ಸ್ಟ್ ಡೇ ಉತ್ತರ ಪೂಜೆಗೆ ಅಂತ ಬರ್ತೀನಿ ಅಂತ ಹೇಳಿದರು ಪೂಜಾರಿಗಳು. ಬೆಳಗ್ಗೆ 9 ಗಂಟೆಗೆ ಬರ್ತೀನಿ ಅಂತ ಹೇಳಿದರು. ಸಕ್ಕರೆ, ಹಾಲು ಮತ್ತು ಬಾಳೆಹಣ್ಣು ಇಷ್ಟು ಬೇಕಾಗುತ್ತೆ ಅಂತ ಹೇಳಿದರು. ಅದನ್ನೆಲ್ಲ ರೆಡಿ ಮಾಡಿ ಇಟ್ಟಿದ್ವಿ ನಾವು. ಅವ್ರು ಬರೋಷ್ಟೊತ್ತಿಗೆ ಎಲ್ಲ ಸ್ನಾನ ಗಿಲ್ಲ ಎಲ್ಲ ಮುಗಿಸಿ, ಬೇರೆ ಮನೆ ಕಸ ಗುಡಿಸೋದು ಒರೆಸೋದು ಎಲ್ಲ ಮುಗಿಸಿ ರೆಡಿ ಮಾಡಿ ಇಟ್ಟಿದ್ವಿ ಅವ್ರು ಬರೋಷ್ಟೊತ್ತಿಗೆ.
ನಮೋ ವಯಂ ವೈ ಶ್ರವಣಾಯ ಕುರ್ಮಹೇ ಸಮೇ ಕಾಮಾನ್ ಕಾಮ ಕಾಮಾಯ ಮಹ್ಯಂ ಕಾಮೇಶ್ವರೋ ವೈ ಶ್ರವಣೇ ದದಾತು.
ಅವ್ರು ಬಂದಾದಮೇಲೆ ಉತ್ತರ ಪೂಜೆನ ಸ್ಟಾರ್ಟ್ ಮಾಡಿದರು. ಉತ್ತರ ಪೂಜೆ ನಂತರ ಏನೇನಿತ್ತು ಅದನ್ನೆಲ್ಲ ತೆಗೆದಿಡಬೇಕಿತ್ತು.
ಕುಬೇರಾಜ ವೈ ಶ್ರವಣಾಯ ಮಹಾರಾಜಾಯ ನಮಃ.
ಉತ್ತರ ಪೂಜೆನೂ ತುಂಬ ಚೆನ್ನಾಗಿ ಮಾಡಿದರು ಅವರು.
ಓಂ ಸ್ವಸ್ತಿ ಸಾಮ್ರಾಜ್ಯಂ ಭವಿಷ್ಯಂ ಸ್ವರಾಜ್ಯಂ ವೈರಾಜ್ಯಂ ಪಾರಮೇಶ್ಯಂ ರಾಜ್ಯಂ ಮಹಾರಾಜ್ಯಮಾಧಿಪತ್ಯ ಸಮಂತಪತಿರಾಜ ಸಾಮ್ರಾಜ್ಯ
ಹಾಗಿದ್ರೆ ಇವತ್ತಿನ ಲಾಗ್ನ ನಾನು ಇಲ್ಲೇ ಮುಗಿಸ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ಈ ಲಾಗ್ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಲಾಗ್ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.